ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಪ್ರಧಾನಿ ಮೋದಿಯನ್ನ ಅವರ ಅಧಿಕೃತ ನಿವಾಸದಲ್ಲಿ ಭೇಟಿಯಾದ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಅಷ್ಟಕ್ಕೂ ಮೋಹನ್ ಭಾಗವತ್ ಅವರು ಯಾವ ಅಧಿಕಾರದ ಮೇಲೆ ಮೋದಿಯವರನ್ನ ಭೇಟಿ ಮಾಡೋಕೆ ಅವರ ನಿವಾಸಕ್ಕೆ ಹೋದ್ರು? ಈ ಪ್ರಶ್ನೆ ವಾಸ್ತವವಾಗಿ ಅವರ ಭೇಟಿಯ ಸಂದರ್ಭದ ಕುರಿತಾಗಿ ಎದ್ದಿದೆ. ಮಂಗಳವಾರವಿಡೀ ಪ್ರಧಾನಿ ವಿವಿಧ ಅತ್ಯಂತ ಪ್ರಮುಖ ಸಭೆಗಳಲ್ಲಿ ಪಾಲ್ಗೊಂಡಿದ್ರು. ಅವುಗಳ ನಡುವೆನೇ ಮೋಹನ್ ಭಾಗವತ್ ಜೊತೆಗಿನ ಅವರ ಸಭೆಯನ್ನು ಸುದ್ದಿಯಾಯಿತು. ಆರ್ಎಸ್ಎಸ್ಗೆ ನೂರು ವರ್ಷಗಳು ತುಂಬಿವೆ. ಆದರೆ ಅದರ ಸರಸಂಘ ಚಾಲಕರಾದವರು ಎಂದಿಗೂ ಪ್ರಧಾನಮಂತ್ರಿಯವರ ಅಧಿಕೃತ ನಿವಾಸಕ್ಕೆ ಹೋಗಿರಲಿಲ್ಲ. ಆದರೆ ಇದು ಮಂಗಳವಾರ ನಡೀತು. ಮೋಹನ್ ಭಾಗವತ್ ಅವರು ಮೋದಿಯವರ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿಯಾದ್ರು. ಸಭೆ ಅರ್ಧ ಗಂಟೆ ನಡೀತು ಅಂತ ಕೆಲವೆಡೆ ಹೇಳಲಾಗಿದೆ, ಒಂದೂವರೆ ಗಂಟೆ ನಡೀತು ಅಂತ ಕೆಲವು ಕಡೆ ಇದೆ. ಅದೇನೇ ಇದ್ರೂ ರಾಷ್ಟ್ರೀಯ ಬದ್ಧತೆಗೆ ಸಂಬಂಧಿಸಿದಂತೆ ಹಲವು ಮಹತ್ವದ ಸಭೆಗಳು ನಡೀತಿರುವ ಹೊತ್ನಲ್ಲೇ ಮೋಹನ್ ಭಾಗವತ್ ಅವರು ಮೋದಿ ಅವರನ್ನ ಭೇಟಿಯಾಗಿದ್ದು ಯಾವ ಸ್ಥಾನಮಾನ ಮತ್ತು ಅಧಿಕಾರದೊಂದಿಗೆ ಅನ್ನೋದು ಈಗ ಪ್ರಶ್ನೆ. ಇದರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳು ವ್ಯಕ್ತವಾಗ್ತಿದೆ. ಕಾಂಗ್ರೆಸ್ ಪಕ್ಷದ ಅನೇಕ ವಕ್ತಾರರು ಇದನ್ನ ವಿರೋಧ ಮಾಡಿದ್ದಾರೆ. ಮೋದಿ ಸರ್ವಪಕ್ಷ ಸಭೆಯಲ್ಲಿ ಭಾಗವಹಿಸೋದಿಲ್ಲ, ಅವರು ಉಭಯ ಸದನಗಳ ಅಧಿವೇಶನ ಕರೆಯೋದಿಲ್ಲ, ಆದ್ರೆ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನ ಮನೆಗೆ ಕರೆಸಿ ವಿವರಿಸ್ತಾರೆ ಅಂತ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಬಿವಿ ಆಕ್ಷೇಪಿಸಿದ್ದಾರೆ. ನರೇಂದ್ರ ಮೋದಿ ತಮ್ಮ ಸಾಂವಿಧಾನಿಕ ಕರ್ತವ್ಯದ ಬದಲು ಶಾಖೆಯ ಧರ್ಮವನ್ನ ಎಲ್ಲಿವರೆಗೆ ನಿರ್ವಹಿಸ್ತಾರೆ ಅಂತ ಶ್ರೀನಿವಾಸ್ ಪ್ರಶ್ನಿಸಿದ್ದಾರೆ. ಮಾಜಿ ಬಿಎಸ್ಪಿ ಸಂಸದ ಕುವರ್ ದಾನಿಶ್ ಅಲಿ ಕೂಡ ಈ ಸಭೆಯ ಬಗ್ಗೆ ಆಕ್ಷೇಪ ಎತ್ತಿದ್ದಾರೆ. ಭಾಗವತ್ ಚುನಾಯಿತ ನಾಯಕರಲ್ಲ, ಮಂತ್ರಿಯಲ್ಲ, ಸೇನಾಧಿಕಾರಿಯಲ್ಲ, ಸಾಂವಿಧಾನಿಕ ಹುದ್ದೆಯನ್ನ ಹೊಂದಿಲ್ಲ. ಭಯೋತ್ಪಾದಕ ದಾಳಿಯ ನಂತರ ನರೇಂದ್ರ ಮೋದಿ ಸಂಸದೀಯ ಸಭೆಗೆ ಗೈರು ಹಾಜರಾಗಿದ್ರು. ಆದರೆ ಅವರು ದ್ವೇಷ ಹರಡುವ ಅಜೆಂಡಾಕ್ಕೆ ಹೆಸರಾಗಿರುವ ಆರ್ಎಸ್ಎಸ್ ಮುಖ್ಯಸ್ಥರನ್ನ ಭೇಟಿಯಾಗ್ತಾರೆ ಅಂತ ದಾನಿಶ್ ಅಲಿ ತಕರಾರೆತ್ತಿದ್ದಾರೆ. ನೀವು ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ನಡೆಸ್ತಿದ್ದೀರಾ ಅಥವಾ ಸಂಘದ ಶಾಖೆಯನ್ನ ನಡೆಸ್ತಿದ್ದೀರಾ ಅಂತ ಅವರು ಕೇಳಿದ್ದಾರೆ. ನರೇಂದ್ರ ಮೋದಿ ಸರ್ವಪಕ್ಷ ಸಭೆಗೆ ಹಾಜರಾಗೋದಿಲ್ಲ ಅಥವಾ ಸಂಸತ್ತಿನ ಜಂಟಿ ಅಧಿವೇಶನ ಕರೆಯೋದಿಲ್ಲ. ಆದ್ರೆ ಮೋಹನ್ ಭಾಗವತ್ ಅವರನ್ನ ಮನೆಗೆ ಕರೆಸಿ ಖಾಸಗಿ ಮಾಹಿತಿ ನೀಡ್ತಾರೆ. ದೇಶಕ್ಕೆ ಈಗ ಅರ್ಥ ಆಗಿದೆ, ಸರ್ಕಾರ ದಿಲ್ಲಿಯಲ್ಲಿದೆ, ಆದ್ರೆ ಅದು ನಾಗ್ಪುರದಿಂದ ನಡೆಯುತ್ತೆ. ಸಂವಿಧಾನ ಕೇವಲ ಒಂದು ಪರದೆ, ನಿಜವಾದ ಲಿಪಿಯನ್ನ ಶಾಖೆಯಲ್ಲಿ ಬರೆಯಲಾಗತ್ತೆ ಅಂತ ದೀಪಕ್ ಖತ್ರಿ ಅನ್ನೋರು ಟೀಕಿಸಿದ್ದಾರೆ. ರಿಮೋಟ್ ಕಂಟ್ರೋಲ್ ಅಂತ ಕರೆಯುವ ಮೂಲಕ ಬಿಜೆಪಿ ಒಬ್ಬ ಮಹಾನ್ ಅರ್ಥಶಾಸ್ತ್ರಜ್ಞ, ವಿನಮ್ರ ವಿದ್ವಾಂಸ ಮತ್ತು ದೇಶವನ್ನ ಶೇಕಡ ಎಂಟರ ಜಿಡಿಪಿಗೆ ಕೊಂಡೊಯ್ದ ಪ್ರಧಾನಿಯನ್ನ ಅವಮಾನಿಸಿತ್ತು. ಮನಮೋಹನ್ ಸಿಂಗ್ ಅವರು ಸಂವಿಧಾನದ ಪ್ರಕಾರ ದೇಶವನ್ನ ನಡೆಸಿದ ಪ್ರಧಾನಿ ಆಗಿದ್ರು. ಇಂದು ಯಾವುದೇ ಸಾಂವಿಧಾನಿಕ ಹುದ್ದೆ ಇಲ್ಲದೆ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಪಹಲ್ಗಾಮ್ ದಾಳಿಯ ಬಗ್ಗೆ ವಿವರಿಸಲಾಗ್ತಾ ಇದೆ. ಮೋದಿ ಅವರು ಸ್ವತಃ ನಾಗ್ಪುರದ ರಿಮೋಟ್ ಆಗಿದ್ದಾರೆ ಅಂತ ಕಾಂಗ್ರೆಸ್ ನಾಯಕಿ ನಿಖತ್ ಅಬ್ಬಾಸ್ ಟೀಕಿಸಿದ್ದಾರೆ. ಮೋಹನ್ ಭಾಗವತ್ ಜೊತೆಗೆ ಇದು ಮೋದಿಯವರ ಎರಡನೇ ಸಭೆಯಾಗಿದೆ. ಇತ್ತೀಚೆಗೆ ಮೋದಿ ನಾಗ್ಪುರ ಮತ್ತು ಆರ್ಎಸ್ಎಸ್ ಪ್ರಧಾನ ಕಚೇರಿಗೆ ಹೋಗಿದ್ರು. ಅಲ್ಲಿ ಮೋಹನ್ ಭಾಗವತ್ ಮತ್ತು ಮೋದಿ ನಡುವೆ ಅರ್ಧ ಗಂಟೆ ರಹಸ್ಯ ಸಭೆ ನಡೆದಿದ್ದು ದೊಡ್ಡ ಸುದ್ದಿಯಾಗಿತ್ತು. ಮೋದಿ ಯಾವುದೇ ಸಮಯದಲ್ಲಿ ಮೋಹನ್ ಭಾಗವತ್ ಅವರನ್ನ ಭೇಟಿಯಾಗಬಹುದು. ಹಾಗೇನೆ ಮೋಹನ್ ಭಾಗವತ್ ಅವರು ಕೂಡ ಯಾವಾಗಲಾದ್ರೂ ಮೋದಿಯನ್ನ ಭೇಟಿಯಾಗಬಹುದು. ಯಾಕೆಂದ್ರೆ ಮೋದಿ ತಮ್ಮ ಸಂಘದ ಸಿದ್ಧಾಂತ ಮತ್ತು ಸಂಘದ ಹಿನ್ನೆಲೆಯನ್ನ ಎಂದಿಗೂ ಮರೆಮಾಚಿಲ್ಲ. ಆದ್ರೆ ಇಲ್ಲಿ ಪ್ರಶ್ನೆ ಈಗಿನ ಸಂದರ್ಭ ಎಂಥದ್ದು ಅನ್ನೋದ್ರ ಬಗ್ಗೆ. ಪ್ರಧಾನಿ ನಿವಾಸದಲ್ಲಿ ಹಲವು ಮಹತ್ವದ ಭದ್ರತಾ ಸಭೆಗಳು ನಡೀತಿವೆ. ಇಂತಹ ಹೊತ್ತಿನಲ್ಲಿ ಈ ಸಭೆಯನ್ನ ಮುಂದೂಡಬಹುದಿತ್ತು. ಪ್ರತಿಪಕ್ಷಗಳು ಕೇಳ್ತಿರುವ ಪ್ರಶ್ನೆ ಅಂದ್ರೆ, ದಾಳಿ ನಂತರದ ಅತ್ಯಂತ ಪ್ರಮುಖ ಸಭೆಯಾದ ಸರ್ವಪಕ್ಷ ಸಭೆಗೆ ಮೋದಿ ಬರಲಿಲ್ಲ. ಆ ಸಭೆಯ ನಂತರ ಪ್ರತಿಪಕ್ಷಗಳು ಸರ್ಕಾರಕ್ಕೆ ಮುಕ್ತ ಸ್ವಾತಂತ್ರ್ಯ ನೀಡಿದ್ವು, ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ವು. ಮೋದಿ ಸಂಸತ್ತಿನ ವಿಶೇಷ ಅಧಿವೇಶನವನ್ನು ಕರೀಲಿಲ್ಲ.
ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಈಗಾಗಲೇ ಪ್ರಧಾನಿಯವರಿಗೆ ಪತ್ರ ಬರೆದಿದ್ದಾರೆ. ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯುವಂತೆ ಕೇಳಿದ್ದಾರೆ. ಅದರ ಮೂಲಕ ನಾವು ಭಯೋತ್ಪಾದನೆಯ ವಿರುದ್ಧ ನಿಲ್ತೀವಿ ಅನ್ನೋ ಸಂದೇಶವನ್ನ ಇಡೀ ಜಗತ್ತಿಗೆ ನೀಡೋಣ ಅಂತ ಹೇಳಿದ್ದಾರೆ. ಆದ್ರೆ ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯಲಾಗ್ತಿಲ್ಲ. ಹಾಗಾದ್ರೆ ಮೋಹನ್ ಭಾಗವತ್ ಅವರೊಂದಿಗಿನ ತುರ್ತು ಮಾತುಕತೆಯ ಅರ್ಥ ಏನು? ಪಹಲ್ಗಾಮ್ನಲ್ಲಿ ದಾಳಿ ನಡೆದಾಗ ಮೋಹನ್ ಭಾಗವತ್ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ ಮಾತನ್ನ ಗಮನಿಸಬೇಕು. ಭಾರತ ಯಾವುದೇ ನೆರೆಯ ದೇಶಕ್ಕೆ ಎಂದಿಗೂ ಹಾನಿ ಮಾಡುವುದಿಲ್ಲ. ಆದ್ರೆ ಯಾವುದೇ ದೇಶ ಅಥವಾ ಗುಂಪು ದೌರ್ಜನ್ಯ ಎಸಗಿದ್ರೆ ತನ್ನ ಜನರನ್ನ ರಕ್ಷಿಸೋದು ರಾಜನ ಕರ್ತವ್ಯ ಅಂತ ಹೇಳಿದ್ರು.
अहिंसा हमारा धर्म है। आतताइयों से मार न खाना, गुंडागर्दी वालों को सबक सिखाना, ये भी हमारा धर्म है। हम कभी भी अपने पड़ोसियों की कोई अपमान, कोई हानि नहीं करते। अगर कोई उतरा है बुराई पर, तो वहां पर अब दूसरा इलाज क्या है? राजा का कर्तव्य है प्रजा की रक्षा करना, राजा अपना कर्तव्य करेगा। इसका भाष्य स्वामी जी ने एक।
ಭಾರತ ಎಂದಿಗೂ ಯಾರ ಮೇಲೂ ದಾಳಿ ಮಾಡೋದಿಲ್ಲ. ಆದ್ರೆ ಅಂತಹ ದಾಳಿಗಳು ನಮ್ಮ ಮೇಲೆ ನಡೆದ್ರೆ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೇವೆ, ನಾವು ಉತ್ತರಿಸ್ತೇವೆ ಅನ್ನೋದು ನಿಜ. ಆದ್ರೆ ಈ ದೇಶದಲ್ಲಿ ಈಗ ರಾಜನಿಲ್ಲ. ರಾಜಪ್ರಭುತ್ವ ಕೊನೆಗೊಂಡು ದಶಕಗಳೇ ಕಳೆದಿವೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ. ಹಾಗಾದ್ರೆ ಮೋಹನ್ ಭಾಗವತ್ ಅವರ ಮನಸ್ಥಿತಿ ಯಾವುದು? ನಾವು ಈ ಮನಸ್ಥಿತಿಯಿಂದ ಹೊರಬರಲೇಬೇಕು. ಈಗ ನಡೀತಿರೋದು ರಾಜಪ್ರಭುತ್ವ ಅಲ್ಲ. ಯಾವುದೇ ನಾಯಕ ಈ ದೇಶದ ರಾಜನಲ್ಲ ಅಥವಾ ಜನ ಅವನ ಪ್ರಜೆಗಳಲ್ಲ. ಪ್ರಧಾನಿಯೇ ತನ್ನನ್ನ ಚೌಕಿದಾರ ಅಂತ ಹೇಳ್ಕೊಳ್ತಾರೆ. ಹಾಗಾದ್ರೆ ಭಾಗವತ್ ಏನ್ ಹೇಳ್ತಿದ್ದಾರೆ? ಮೋದಿ ಜೊತೆಗಿನ ಮೋಹನ್ ಭಾಗವತ್ ಸಭೆಯನ್ನ ಸೈದ್ಧಾಂತಿಕ ಸಭೆ ಅಂತ ಹಲವರು ಹೇಳ್ತಿದ್ದಾರೆ. ಅವರು ಮೋದಿಯವರಿಗೆ ಸೈದ್ಧಾಂತಿಕ ಮಾರ್ಗದರ್ಶನ ನೀಡೋಕೆ ಅಥವಾ ತಮ್ಮದೇ ಆದ ಸಲಹೆಗಳನ್ನ ನೀಡೋಕೆ ಬಂದಿರಬಹುದು. ಆದ್ರೆ ಅಂತಹ ಸಭೆ ಒಂದು ವಾರದ ನಂತರ ನಡೆದಿದ್ರೆ ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ. ರಾಷ್ಟ್ರೀಯ ಭದ್ರತೆಯ ವಿಷಯಕ್ಕೆ ಬಂದಾಗ ಇದು ಮೋದಿ ಮತ್ತು ಭಾಗವತ್ ಭೇಟಿಗೆ ಸರಿಯಾದ ಸಮಯ ಆಗಿತ್ತಾ ಅನ್ನೋ ಟೀಕೆ ಕೇಳಿ ಬರ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.